ಸಮಸ್ತ ಕರ್ನಾಟಕ ಜನತೆಗೆ Consumer Bharat Newsಗೆ ಸ್ವಾಗತ. ಜಮಖಂಡಿ ಉಪವಿಭಾಗ ದಲಿತ ಮುಖಂಡರ ಸಭೆ. ಹೌದು, ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ಶಹರ್ ಪೊಲೀಸ್ ಠಾಣೆ ಕಾರ್ಯಾಲಯದಲ್ಲಿ ದಲಿತ ಮುಖಂಡರ ಸಭೆ ಇಂದು ದಿನಾಂಕ 19-10-2025ರಂದು ಸಮಯ 11 ಗಂಟೆಗೆ ಜರುಗಿತು. ಈ ಸಭೆಗೆ ಮುಧೋಳ, ಜಮಖಂಡಿ, ಮಹಾಲಿಂಗಪುರ, ತೇರದಾಳ, ಸಾವಳಗಿ ನಾನಾ ಗ್ರಾಮಗಳಿಂದ ದಲಿತ ಮುಖಂಡರು, ಚಿಂತಕರು, ಹೋರಾಟಗಾರರು ಭಾಗವಹಿಸಿದರು. ಉಪವಿಭಾಗ ಮುಖಂಡರ ಸಭೆಯ ನೇತೃತ್ವವನ್ನು ವಹಿಸಿಕೊಂಡ ಡಿವೈಎಸ್ಪಿ ಮಾನ್ಯ ಜಮೀರ್ ಸೈಯದ್ ರೋಷನ್ ಅವರು ಮತ್ತು ಮುಧೋಳ್ ಸಿಪಿಐ ಮಾನ್ಯ ಮಹಾದೇವ್ ಶಿರಹಟ್ಟಿ ಅವರು ವಿವಿಧ ಗ್ರಾಮಗಳಿಂದ ಬಂದ ಮುಖಂಡರ ಕುಂದುಕೊರತೆಗಳನ್ನು ಆಲಿಸಿದರು. ತತ್ಕ್ಷಣ ಕೆಲವೊಂದಿಷ್ಟು ಕುಂದುಕೊರತೆಗಳನ್ನು, ಸಾರ್ವಜನಿಕರಿಗೆ ವೈಯಕ್ತಿಕವಾಗಿ ಆಗುತ್ತಿರುವ ತೊಂದರೆಗಳನ್ನು ನಿವಾರಿಸಲು ಅಧಿಕಾರಿಗಳಿಗೆ, ಸಿಬ್ಬಂದಿಗಳಿಗೆ ಮಾನ್ಯ ಡಿವೈಎಸ್ಪಿ ಸಾಹೇಬರು, ಸಿಪಿಐ ಸಾಹೇಬರವರು ಸೂಚಿಸಿದರು.
ಅದರಲ್ಲಿ
ಈ ಸಂದರ್ಭದಲ್ಲಿ ವಿಶೇಷ ಚರ್ಚೆ ಎಲ್ಲರನ್ನು ಗಮನ ಸೆಳೆಯಿತು. ದೇವದಾಸಿ ಮಹಿಳೆಯರಿಗೆ ಆಗುತ್ತಿರುವ ಅನ್ಯಾಯ ಮತ್ತು ಸಮುದಾಯದಲ್ಲಿ ಆಗುತ್ತಿರುವ ಬದಲಾವಣೆಗಳ ಬಗ್ಗೆ ದಲಿತ ವೇದಿಕೆಯ ಪತ್ರಿಕೆಯ ಸಂಪಾದಕರು, ಭೀಮ್ ಆರ್ಮಿ ಭಾರತ್ ಮಿಷನ್ ಜಿಲ್ಲಾ ಉಸ್ತುವಾರಿ ಸಂಚಾಲಕರಾದ ಸದಾಶಿವ ತಳಗೇರಿಯವರು ಮನನೊಂದು, ನಿಜವಾದ ದೇವದಾಸಿಯವರಿಗೆ ಅನ್ಯಾಯವಾಗಬಾರದು, ದೇವದಾಸಿ ಪದ್ಧತಿ ನಿರ್ಮೂಲನೆ ಸಂವಿಧಾನದಲ್ಲಿ ಇದ್ದರೂ ಅನ್ಯ ಮಾರ್ಗದಿಂದ ಅಂಕಿಅಂಶ ಮುಂದೂಡುತ್ತಾ ಬರುತ್ತಿರುವ ಅಧಿಕಾರಿಗಳು ವಿರುದ್ಧ ಮಾಹಿತಿ ಸಂಗ್ರಹಿಸಿ ಮಾನ್ಯ ಡಿವೈಎಸ್ಪಿ ಸಾಹೇಬರ ಮುಂದೆ ವಿವರಿಸಿದರು. ಅಂಕಿ ಅಂಶ ಹೀಗಿದೆ. ಬಾಗಲಕೋಟೆ ಜಿಲ್ಲೆಯಾದ್ಯಂತ ಮಾಜಿ ದೇವದಾಸಿಯರು ಒಟ್ಟು 7827. ಇದರಲ್ಲಿ ಮಾಶಾಸನ ಪಡೆಯುತ್ತಿರುವವರು 4726. ಇನ್ನು 3101 ಮಾಜಿ ದೇವದಾಸಿಯರಿಗೆ ಯಾಕೆ ಮಾಶಾಸನ ಮಾಡುತ್ತಿಲ್ಲ ಎಂದು ಒಂದು ಪ್ರಶ್ನೆಯಾಗಿದೆ ಎಂದು ಹೇಳಿದರು.
ಸತ್ತವ್ರ ಸಂಖ್ಯೆ ಮರಣ ಹೊಂದಿದವರ ಮ್ಯಾಗ
ಇದರಲ್ಲಿ ಮರಣ ಹೊಂದಿದ ಮಾಜಿ ದೇವದಾಸಿಯವರ ಹೆಸರು ಬಳಸಿಕೊಂಡು ರಿಜಿಸ್ಟರಲ್ಲಿ ತಿದ್ದುಪಡಿ ಮಾಡಿ ಮತ್ತೊಬ್ಬರಿಗೆ ಮಾಶಾಸನ ಮಾಡಿಕೊಡುತ್ತಿರುವುದನ್ನು ಖಂಡನೀಯ. ತತ್ಕ್ಷಣ ಸಂಬಂಧಪಟ್ಟ ಇಲಾಖೆಗಳ ಸಭೆ ಕರೆದು ಸಾರ್ವಜನಿಕರ ಸರ್ಕಾರಕ್ಕೆ ಮೋಸವಾಗದಂತೆ, ವಿಶೇಷವಾಗಿ ಸಮುದಾಯದ ತಾಯಂದಿರಿಗೆ ಮೋಸವಾಗುತ್ತಿರುವುದನ್ನು ತಡೆಗಟ್ಟಬೇಕೆಂದು ಸದಾಶಿವ ತಳಗೇರಿಯವರು ಮಾನ್ಯ ಡಿವೈಎಸ್ಪಿ ಸಾಹೇಬರವರಿಗೆ ಮತ್ತು ಸಿಪಿಐ ಮುಧೋಳ್ ಸಾಹೇಬರವರಿಗೆ ಮನವರಿಕೆ ಮಾಡಿದರು.
ತಳಗೇರಿ ಮಾಡಿ ಅದನ್ನು
District head quarter.
Bureau report, MR Talageri.
ಗೊತ್ತಾಯ್ತಾ? ಈಗ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಏನ್ ಮಾಡೋಣ, ಎಸಿ ಅವರಿಗೆ, ಆಮೇಲೆ ಮುಧೋಳ್ ತಹಶೀಲ್ದಾರ್, ಆಮೇಲೆ ಇಲ್ಲಿ ತಹಶೀಲ್ದಾರ್, ತೇರದಾಳ್ ತಹಶೀಲ್ದಾರ್, ಮೂರು ಜನ ಮೀಟಿಂಗ್.
ಅಂತ ಸಿಡಿ ಆಫೀಸರ್ ಕರ್ಸ್ತಾರೆ. ಮೇಡಮ್
ಸಿಡಿಪಿಒ ನವರಿಗೆ, ಸಿಡಿಪಿಒ.